ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸಿನಿಮಾ ಪ್ರಿಯರಿಗೆ ತಮ್ಮ ನೆಚ್ಚಿನ ಹೀರೋ ಆಗಲಿ ಅಥವಾ ಹೀರೋಯಿನ್ಗಳೇ ಆಗಲಿ ಅವರ ವೈಯಕ್ತಿಕ ಮಾಹಿತಿ ತಿಳಿದುಕೊಳ್ಳೋ ಕುತೂಹಲ ಎಲ್ಲರಲ್ಲೂ ಇದ್ದೇ ಇರುತ್ತೆ. ನಟ ನಟಿಯಾದವರು ನಿತ್ಯ ಬಳಸುವ ಕಾರುಗಳು, ಹವ್ಯಾಸ, ಧರಿಸೋ ಬಟ್ಟೆ, ಮೊಬೈಲ್ ಮತ್ತು ವಾಚ್ ಬೆಲೆ ಎಷ್ಟು, ವಾಸಿಸೋ ಮನೆ ಎಷ್ಟು ಬೆಲೆಗೆ ಬಾಳುತ್ತೆ, ಜೊತೆಗೆ ನಟ ನಟಿಯಾದವರು ಯಾವೆಲ್ಲ ವಸ್ತುಗಳನ್ನ ಬಳಸ್ತಾರೆ ಅನ್ನೋದನ್ನ ತಿಳಿದುಕೊಳ್ಳೋ ಕುತೂಹಲ ಇದ್ದೇ ಇರುತ್ತೆ. ಇಷ್ಟೇ ಅಲ್ಲ, 80-90ರ ದಶಕದಲ್ಲಿ ಕನ್ನಡ ಸಿನಿಮಾ ರಂಗದಲ್ಲಿ ಮಿಂಚಿದ ನಟಿಯರಲ್ಲಿ ಹಲವರು ಮಾತ್ರ ಈಗ ನಮ್ಮೊಂದಿಗಿದ್ದಾರೆ. ಬಹುತೇಕರು ಕನ್ನಡದ ಮಣ್ಬಿಟ್ಟು ಹೋಗಾಗಿದೆ. ಅದರಲ್ಲಿ ಕನ್ನಡವನ್ನೇ ಉಸಿರಾಗಿಸಿಕೊಂಡವರು, ಈಗಲೂ ಬಣ್ಣದ ಲೋಕದಲ್ಲಿ ಸಕ್ರಿಯರಾದವರ ಬಗ್ಗೆ ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಹೇಳ್ತಾ ಹೋಗ್ತೀವಿ. ಇವತ್ತು ನಟಿ roopini ಬಗ್ಗೆ ನಿಮಗ್ಯಾರಿಗೂ ಗೊತ್ತಿರದ ಒಂದಿಷ್ಟು ಇಂಟ್ರೆಸ್ಟಿಂಗ್ ಕಥೆಗಳನ್ನ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಹಳೆ ನಟಿಯರು ಅಂದರೆ ಅವ್ರ ಬಗ್ಗೆ ತಿಳ್ಕೊಳ್ಳೋ ಬಹಳಷ್ಟು ಇಂಟ್ರೆಸ್ಟಿಂಗ್ ಸಂಗತಿ ಇರುತ್ತೆ. ಮತ್ತು 90ರ ದಶಕದಲ್ಲಿ ಬಹಳಷ್ಟು ಸದ್ದು ಮಾಡಿದ ನಟ ನಟಿಯರು ಒಂದು ದಿನ ಇದ್ದಕ್ಕಿದ್ದಂತೆ ಸಿನಿಮಾ ಕ್ಷೇತ್ರದಿಂದ ಕಣ್ಮರೆಯಾಗ್ಬಿಡ್ತಾರೆ. ಆದರೆ ಅವರು ಕೊಟ್ಟು ಹೋದಂಥ ಸಿನಿಮಾಗಳು ಮತ್ತು ಹಾಡುಗಳು ಸದಾ ಸಿನಿ ರಸಿಕರನ್ನ ರಂಜಿಸುತ್ತಲೇ ಇರುತ್ತೆ. ಆ ಸಿನಿಮಾಗಳಲ್ಲಿ ದಿವಂಗತ ನಟ ಡಾಕ್ಟರ್ ವಿಷ್ಣುವರ್ಧನ್ ಜೊತೆ 5-6 ಸಿನಿಮಾಗಳಲ್ಲಿ ನಟಿಸಿ ಕನ್ನಡಿಗರ ಮನಸ್ಸು ಗೆದ್ದ ನಟಿ roopini ಕೂಡ ಒಬ್ರು. ಆತ್ಮೀಯರೇ, ನಟಿ roopini 1980 ಮತ್ತು 90ರ ದಶಕದಲ್ಲಿ ಬಹುಬೇಡಿಕೆಯ ನಟಿಯಾಗಿದ್ರು. ತಮ್ಮ ಸೌಂದರ್ಯದಿಂದಲೇ ಅದೆಷ್ಟೋ ಪಡ್ಡೆ ಹುಡುಗರ ನಿದ್ದೆಗೆಡಿಸಿದ ಸುಂದರಿ ಇವರು. ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಮತ್ತು ಹಿಂದಿ ಭಾಷೆಗಳಲ್ಲಿ 60ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ ಕೀರ್ತಿ ಇವರದ್ದು. ಅದರಲ್ಲೂ ಕೂಡ ಬರೋಬ್ಬರಿ 10 ಸಿನಿಮಾಗಳಲ್ಲಿ roopini ನಟನೆ ಮಾಡಿದ್ದಾರೆ. ಅದರಲ್ಲೂ ಡಾಕ್ಟರ್ ವಿಷ್ಣುವರ್ಧನ್ ಜೊತೆ ಹೆಚ್ಚು ತೆರೆ ಹಂಚಿಕೊಂಡಿದ್ದ ನಟಿಮಣಿ ಇವರು. ಇವರು ಕನ್ನಡದಲ್ಲಿ ನಟಿಸಿದ್ದ 10 ಸಿನಿಮಾಗಳಲ್ಲಿ 6 ಸಿನಿಮಾದಲ್ಲಿ ವಿಷ್ಣುವರ್ಧನ್ ಜೊತೆ ನಟಿಸಿದ್ರು. ಒಲವಿನ ಆಸರೆ, ದೇವ, ಮತ್ತೆ ಹಾಡಿತು ಕೋಗಿಲೆ, ನಕ್ರೆ ಹಾಲು ಸಕ್ಕರೆ, ರಾಜಾದಿರಾಜ ರವಿವರ್ಮ, ಉಳಿದಂತೆ ಭೈರವಿ, ಅಂಬರೀಷ್ ನಟನೆಯ ಸಪ್ತಪದಿ ಹಾಗೂ ಮಲ್ಲಿಗೆ ಹೂವೆ ಮತ್ತು ರವಿಚಂದ್ರನ್ ನಟನೆಯ ಗೋಪಿಕೃಷ್ಣ ಸಿನಿಮಾದಲ್ಲಿಯೂ roopini ನಟಿಸಿ ಸೈ ಅನ್ಸ್ಕೊಂಡಿದ್ದಾರೆ. ಆತ್ಮೀಯರೇ, ನಟಿ roopini ಕನ್ನಡದಲ್ಲಿ ನಟಿಸಿದ್ದು ಕೇವಲ 10 ಸಿನಿಮಾಗಳು ಆದರೂ ಸ್ಟಾರ್ ನಟರ ಜೊತೆ ನಟಿಸಿದ್ದರಿಂದಲೇ ಒಂದೊಳ್ಳೆ ಖ್ಯಾತಿ ಸಿಕ್ಕಿದ್ದು. ಆತ್ಮೀಯರೇ, ಎಂದಿಗೂ ರೂಪಿಣಿಯವರ ನಟನೆ ಮತ್ತು ಸೌಂದರ್ಯವನ್ನ ಆರಾಧಿಸೋ ನಟಿಯರಿದ್ದಾರೆ. ಇನ್ನು ಇವರ ವೈಯಕ್ತಿಕ ಜೀವನದ ಬಗ್ಗೆ ಹೇಳೋದಾದ್ರೆ, ಸಿನಿಮಾ ವೃತ್ತಿ ಜೀವನದ ಉತ್ತುಂಗದಲ್ಲಿರುವಾಗಲೇ roopini ಮೋಹನ್ ಕುಮಾರ್ ಅನ್ನೋರನ್ನ 1995ರಲ್ಲಿ ಮದುವೆ ಆಗ್ತಾರೆ. ದಂಪತಿಗೆ ಅನೂಷಾ ರಾಯನ್ ಅನ್ನೋ ಮಗಳಿದ್ದಾರೆ. ಅದ ಮೇಲೆ ಸಿನಿಮಾ ರಂಗದಿಂದ ದೂರವೇ ಉಳಿದು ಬಿಟ್ರು. ಒಮ್ಮೆ ಸಿನಿಮಾ ಬಿಟ್ಟ ಮೇಲೆ ಮತ್ತೆಲ್ಲೂ ಕಾಣಿಸಿಲ್ಲ. ಇದೆಲ್ಲ ಆಗಿ ಸುಮಾರು ವರ್ಷಗಳ ನಂತರ ಅಂದ್ರೆ 2020ರಲ್ಲಿ 26 ವರ್ಷಗಳ ವಿರಾಮದ ಬಳಿಕ ಚಿಟ್ಟಿ 2 ಅನ್ನೋ ತಮಿಳು ಕಾರ್ಯಕ್ರಮದೊಂದಿಗೆ ಮತ್ತೆ ಬಣ್ಣದ ಲೋಕಕ್ಕೆ ಕಮ್ಬ್ಯಾಕ್ ಮಾಡಿದ್ರು. ಪ್ರಿಯರೇ, ಸದ್ಯ roopini ಹೇಗಿದ್ದಾರೆ ಅನ್ನೋ ಕುತೂಹಲ ಎಲ್ಲರಲ್ಲೂ ಇದ್ದೇ ಇದೆ. ಅವರ ಇತ್ತೀಚಿನ ಫೋಟೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಫೋಟೋ ನೋಡಿದವರು roopini ಇವರೇನಾ ಅಂತಿದ್ದಾರೆ. ಈಗ ರೂಪಿಣಿಯವರ ಮುಖದಲ್ಲಿ ಅದೇ ಚಾಮ್ ಇದೆ. roopini ಒಂದು ಕಾಲದಲ್ಲಿ ಕನ್ನಡ ಸಿನಿ ರಸಿಕರ ಮನಸ್ಸು ಗೆದ್ದವರು. ಈಗಲೂ ಸುಂದರಿಯಂತೆ ಕಂಗೊಳಿಸ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.